ಈಗ ಎಸ್ ಎಸ್ ಕೆ ಕಂಪ್ನಿಯವರು ಶ್ರೀರಾಮ್ಪುರ ಏತ ನೀರಾವರಿಯಲ್ಲಿ ಕಾಮಗಾರಿಯನ್ನು ಟ್ರಯಲ್ ಮಾಡ್ತಾ ಇದ್ದಾರೆ. ಇನ್ನೂ ಸಂಪೂರ್ಣವಾಗಿ ಆಗಿಲ್ಲ. ಬಟ್ ಒನ್ ಟೂ ಈಗ ಸ್ವಲ್ಪ ಮೋಟ್ರ್ಗಳನ್ನು ಚಾಲು ಮಾಡೋ ಮುಖಾಂತರ, ಯಾಕಂದ್ರೆ ಆ ಪೈಪ್ಲೈನಲ್ಲಿ ಇನ್ನೂ ಇದು ಇರೋದ್ರಿಂದ ಮತ್ತೆ ದೋಷ ಆಗಬಾರ್ದು ಅಂತೇಳಿ ಟ್ರಯಲ್ ಪೀರಿಯಡ್ ನಡೆದದ, ಟೆಸ್ಟಿಂಗ್ ಮಾಡಾಕತ್ತಾರ. ಸಂಪೂರ್ಣವಾಗಿ ಇನ್ನೊಂದು ಕೆಲವೊಂದು ಸಮಸ್ಯೆಗಳಿರೋದ್ರಿಂದ ಆ ಸಮಸ್ಯೆಗಳನ್ನು ಒಂದು ತಿಂಗಳದೊಳಗೆ ಬಗೆಹರಿಸಿ ಸಂಪೂರ್ಣವಾಗಿ ಕಾರ್ಯನ ಪೂರ್ಣಗೊಳಿಸ್ತಾರೆ. ಇದಾದ್ಮ್ಯಾಗ ಹೊಲಕ್ಕೆ ನೀರು ಬರುವಂಥದ್ದು ಆಕೈತಿ. ಆದ್ಮ್ಯಾಗ ಮುಂದೆ ಅವು ಮಾಡ್ತಾರೆ ಲ್ಯಾಟ್ರಲ್ಗಳನ್ನು, ಎಫ್ ಐ ಸಿ ಲ್ಯಾಟ್ರಲ್ಗಳನ್ನು ಮಾಡೋ ಮುಖಾಂತರ ರೈತರಿಗೆ ಅನುಕೂಲ ಆಗುವಂಥ ಕೆಲಸ ಆಗಿದೆ ಅಂದ್ರೆ ಹೆಮ್ಮೆ ಅನ್ನಿಸ್ತೈತಿ. ಎಸ್ ಎನ್ ಸಿ ಕಂಪ್ನಿಯವರು ಹಾಗೂ ನಮ್ಮ ಇಂಜಿನಿಯರಿಂಗ್ ವಿಭಾಗ ಕೆ ಬಿ ಜನಲ್ದವರು ಸರ್ಕಾರದಿಂದ ಒಳ್ಳೆಯ ರೀತಿ, ಅದೇ ರೀತಿ ಈ ಭಾಗದ ರೈತರು ಸಹಿತ ಸಹಕಾರ ಮಾಡ್ಯಾರ. ಇವತ್ತು ಬರುವಂಥ ದಿನಮಾನದಾಗ, ಯಾಕಂದ್ರೆ ಬರಗಾಲನ ಈ ಕಳೆದ ಬಾರಿ ಎದುರಿಸಿವಿ, ಬರುವಂಥ ದಿನಮಾನದಾಗ ನೀರಾವರಿ ಆಯ್ತಂದ್ರೆ ನಮ್ಮ ರೈತರಿಗೆ ಅನುಕೂಲ ಆಕೈತಿ ಅನ್ನೋಂಥ ವಿಚಾರನ ನಾ ಹೇಳಕ್ ಬಯಸ್ತೀನಿ.
ರೈತರ ಮಟ್ಟಿಗೆ ಎಷ್ಟು ಮಟ್ಟಿಗೆ ಆಗ್ಬೋದು ಸರ್ ಅನುಕೂಲ? ರೈತರಿಗೆ ಎಷ್ಟು ಫಸ್ಟ್ ಪರ್ಸೆಂಟೇಜ್ ಆಗ್ಬೋದು ಅನುಕೂಲ?
ಏನಂದ್ರೆ ಹಾಂ
ರೈತರಿಗೆ ಎಷ್ಟು ಪರ್ಸೆಂಟೇಜ್ ಅನುಕೂಲ ಆಗ್ಬೋದು?
ಇದು ಇದು ಬತ್ತಂದ್ರೆ ಇದು ಹದಿನೆಂಟು ಸಾವಿರ ಹೆಕ್ಟರ್ ಐತ್ರಿ ಇದು.
ಹ್ಞೂ ಹ್ಞೂ
ಅಲ್ಲಿದು ಎರಡೂವರೆ ಸಾವಿರ ಹೆಕ್ಟರ್ ಐತಿ ಬುದಾಳದ್ದು. ಈ ಥರ ಬತ್ತಂದ್ರೆ ಒಂದು ಸಿಕ್ಸ್ಟಿ ಟು ಪರ್ಸೆಂಟ್ ರೀ, ಸಿಕ್ಸ್ಟಿ ಟು ಸೆವೆಂಟಿ ಪರ್ಸೆಂಟ್ ರೈತರಿಗೆ ಅನುಕೂಲ ಆಗುತ್ತೆ.
ಅನುಕೂಲ.